ಸಿ ಜೆ ರವಿ ಅವರ ಆತ್ಮಹತ್ಯೆ I T ಅವರ ಒಂದು ಕಿರುಕುಳ ಕಾರಣ ಅನ್ನೋದ್ರ ಬಗ್ಗೆ.
ಕಿರುಕುಳ ಅಂತ ಹೇಳಿ
ಸರ್, ನಾನು ಮೊನ್ನೆ ನಿಮಗೆ ಹೇಳಿದೆ, ಒಂದ್ ಲಕ್ಷ ಎರಡ್ ಲಕ್ಷ ತಿಂಗಳಿಗೆ ಐದಾರು ಸಾವಿರ ದುಡಿಯೋರ್ಗೆ I T E D ಬಗ್ಗೆ ಗೊತ್ತಿಲ್ಲ, ಜಿ ಎಸ್ ಟಿ ಬಗ್ಗೆ ಗೊತ್ತಿಲ್ಲ.
ಯಾರು ಪಿ ಯು ಸಿ ಮತ್ತು ಎಸ್ ಎಸ್ ಸಿ ಎರಡು ಕಾರ್ಡ್ ಎರಡು ಇದೆ, ಅವರು ಒಂದು ಕೊಟ್ಟಿದ್ರೆ ಇನ್ನೊಂದನ್ನ ನಾನು ನಿಮಗೆ ಆಮೇಲೆ ನಿಮ್ಮ ಸರ್ಟಿಫಿಕೇಟ್ ನೋಡ್ಬಿಟ್ಟು ಆಮೇಲೆ ಪ್ರೆಸ್ ಆಫೀಸರ್ ಸೆಲೆಕ್ಟ್ ಮಾಡ್ತೀವಿ, ಇಲ್ಲ ಆನ್ಲೈನ್
ನಾನು ಸಿಂಪಲ್ ಆಗಿ ಮತ್ತೆ ಹೇಳಕ್ ಬಯಸ್ತೀನಿ, ನಾವೆಲ್ಲರೂ ಗಿಲ್ಲಿ ಐವತ್ತು ಲಕ್ಷ ಗೆದ್ವಿ ಅಂತ ನೀವೆಲ್ಲರೂ ಇದ್ದೀರಾ. ಆದ್ರೆ ಗಿಲ್ಲಿಗೆ ಕಲ್ಲರ್ಸ್ ಇಂದ ಸಿಗೋದೇ ಮೂವತ್ಮೂರು ಲಕ್ಷ, ಅಲ್ಲೇ ಹದಿನೇಳು ಲಕ್ಷ ಟ್ಯಾಕ್ಸ್ ಹೋಗುತ್ತೆ ಸರ್. ಮೂವತ್ತು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸು, ನಾಲ್ಕು ಪರ್ಸೆಂಟ್ ಸೆಸ್ಸು, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ತೆಗೆದ್ರೆ ಗಿಲ್ಲಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಸಿಗ್ಬೋದೇನೋ ಫೈನಲಿ.
ಕನ್ಫ್ಯೂಷನ್ ಬೇಡ. ಈಗ ಎಲ್ಲರೂ ಒಂದೊಂದು ಕೆಲವರು ಪಿ ಯು ಸಿ ತಗೊಂಡಿದ್ದೀರಾ, ಕೆಲವರು ಎಸ್ ಎಸ್ ಸಿ ತಗೊಂಡಿದ್ದೀರಾ.
ಇನ್ ಯಾವ ಐವತ್ತು ಲಕ್ಷ ಸರ್ ಘನ ಕಾರ್ಯಕ್ಕೆ? ಇದು ನಿಮಗೆ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ.
ಈ ಕಾರ್ಡ್ ಬಹಳ ಇಂಪಾರ್ಟೆಂಟ್.
ಇವತ್ತು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ಗಳಿಗೆ ಹೋಗುತ್ತೆ.
ಈ ಕಾರ್ಡ್
ನಾವು ದುಡಿಯೋದೇನು ಬೆಳೆಯೋದೇನು. ಇವತ್ತು ರಾಯವರು ಕನ್ನಡದವರು
ಈ ಕಾರ್ಡ್ ಬಹಳ ಇಂಪಾರ್ಟೆಂಟ್.
ಗನ್ ತಗೊಂಡೊಬ್ಬ ವ್ಯಕ್ತಿ ಶೂಟ್ ಮಾಡ್ಕೊಂತಾರೆ ಅಂದ್ರೆ ಇವ್ರು ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೇಕು ಅಂದ್ರೆ, ನನಗಿರೋ ಮಾಹಿತಿ,
ಇದು ನಿಮ್ಮ ಕಿಟ್ ಕಾರ್ಡ್. ಈ ಕಿಟ್ಟು ನಿಮಗೆ ಆರ್ ಎಸ್ ಭವನ ಸಿಗುತ್ತೆ. ಆರ್ ಎಸ್ ಭವನ್ ಹೋದ್ರೆ ಅಲ್ಲೂ ಕೂಡ ಶಾಲೆ ಹೆಸರು ಹಾಕಿದ್ರೆ ಅಲ್ಲಿ ಕಾರ್ಡ್ ಕೊಟ್ಟರೆ ನಿಮಗೆ ಕೊಡ್ತಾರೆ.
ಕೇರಳಗೆ ಬಿಜೆಪಿಯವರು ದುಡ್ಡು ಕೇಳಿದ್ರಂತೆ, ಇವ್ರು ಕೊಟ್ಟಿಲ್ಲ.
ನೀವು ಅಲ್ಲಿ ಹೇಳ್ಕೊಂಡು ತಗೊಂಡು ಆಮೇಲೆ ಬಂದು ಇನ್ನೊಂದು ಕೊಡ್ತಾರೆ.
ಆ ಕಾರಣಕ್ಕೆ ಏನೋ ರೈಡ್ ಆಗಿದೆ.
ನಿಮಗೆ ಐಡೆಂಟಿಫೈ ಕೊಡ್ತಾರೆ.
ಸೊ ಅದೇನಾಯ್ತೇನೋ ಗೊತ್ತಿಲ್ಲ. ನೀವು ಇನ್ನೊಂದು ಗೊತ್ತಿರ್ಬೇಕು, ಶೂಟ್ ಮಾಡ್ಕೊಂಡ್ರ ಶೂಟ್ ಮಾಡಿದ್ರ?
ಈ ಕಾರ್ಡ್ ಬಹಳ ಇಂಪಾರ್ಟೆಂಟ್. ಈ ಕಾರ್ಡ್ ಸಿಕ್ಕಿದ್ರೆ ನೀವು ಹೊರಡು, ಅಲ್ಲಿವರೆಗೆ ಯಾರು ಹೊರಡು
ನಾವ್ ಯಾರಾದ್ರೂ ನೋಡಿದೀವ ಅವರೇ ಶೂಟ್ ಮಾಡ್ಕೊಂಡ್ರ ಇಲ್ಲ ಶೂಟ್ ಮಾಡಿದ್ರ? ನನಗಿರೋ ಪ್ರಾಥಮಿಕ ಮಾಹಿತಿ, ಎಲ್ರೂ ಮಾತಾಡ್ತಿರೋದು ಏನೋ ಬಿಜೆಪಿಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ, ಅದನ್ನ ಅವ್ರು ಕೊಟ್ಟಿಲ್ಲ, ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ.
ಅಥವಾ ಎಲ್ಲರೂ ಅಲ್ಲಿವರು ಅರ್ಥ ಆಯ್ತಾ? ಮುಂದೆ ನೀವು ಮುಂದೆ ಬರ್ಬೇಕಾದ್ರೆ ನೀವು ಒಬ್ಬರವರೆಲ್ಲ
ಈ ಭ್ರಷ್ಟ ಬಿಜೆಪಿ, ಈ ಅಸಮರ್ಥ ಬಿಜೆಪಿ, ದೇಶನ ಲೂಟಿ ಮಾಡ್ತಾ ಇರೋ ಬಿಜೆಪಿ, ಇಂಥ ಬಿಜೆಪಿಯವರಿಂದ ನಮ್ಮ ದೇಶ ಅಭಿವೃದ್ಧಿ ಆಗುತ್ತಾ?
ಒಂದು ಸಾರಿಗೆ ಒಂದೊಂದು ಸಾವಿರ ಸನ್ಮಾನ.
ಆಗಲ್ಲ. ಇಲ್ಲಿ ನಮ್ಮ ಅಶೋಕ್ ಅಣ್ಣ ಬಾಯ್ ಬಡ್ಕೊಂತಾರೆ, ಸುನೀಲ್ ಅಣ್ಣ ಬಾಯ್ ಬಡ್ಕೊಂತಾರೆ, ನಮ್ಮ ಯತ್ನಾಳ್ ಸಾಹೇಬ್ರು ಜೆ ಸಿ ಬಿ ಮೇಲೆ ಕುತ್ಕೊಂಡು ಬಾಯ್ ಬಡ್ಕೊಂತಾರೆ, ಒಂದು ಮೈಸೂರಲ್ಲಿ ಕುತ್ಕೊಂಡು ಕೋತಿ ಸ್ಪೈಕ್ಸ್ ಹಾಕೊಂಡು ಬಾಯ್ ಬಡ್ಕೊಳ್ಳುತ್ತೆ. ಇವ್ರಿಗೆಲ್ಲ ದೇಶದಲ್ಲಿ ಏನ್ ನಡೀತಿದೆ ಇದ್ರ ಬಗ್ಗೆ ಯಾವನ್ನಾದ್ರೂ ಮಾತಾಡಕ್ ಕೇಳಿ, ಮಾತಾಡಲ್ಲ. ನೀವು ಏನಾದ್ರೂ ಕೇಳಿ ಯತ್ನಾಳ್ ಅವ್ರು, ನೀವು ಏನ್ ಕೇಳಿದ್ರು ಅವ್ರ ಆನ್ಸರ್ ಯಡಿಯೂರಪ್ಪ ವಿಜೇಂದ್ರ ಬಿಟ್ರೆ ಯಾವತ್ತಾದ್ರೂ ಅಭಿವೃದ್ಧಿ ಪರವಾಗಿ ಮಾತಾಡಿದಾರ? ಇಲ್ಲ. ಯತ್ನಾಳ್ ಸಾಹೇಬ್ರೆ, ಈ ಇನ್ಸಿಡೆಂಟ್ ಬಗ್ಗೆ ನಿಮ್ ರಿಯಾಕ್ಷನ್ ಏನು? ಒಬ್ಬ ಕಾಮನ್ ಮ್ಯಾನು ಸಾವಿರಾರು ಕೋಟಿ ಎಂಪೈರ್ ಕಟ್ಟಿ ನೋಡಿ, ಅವ್ರ ತಮ್ಮ ಅವ್ರದ್ದು ನೆನ್ನೆ ಸ್ಟೇಟ್ಮೆಂಟ್ ನೋಡ್ತಿದ್ದೆ, ಅವ್ರಿಗೆ ಸಾಲ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಕಳೆದ ಒಂದು ತಿಂಗಳಿಂದ I T ಬಗ್ಗೆ ಹೇಳ್ತಿದ್ದಾರೆ. ಸೊ ಕಾಮನ್ ಮ್ಯಾನ್ ಯೋಚನೆ ಮಾಡಬೇಕು. ಬಿಜೆಪಿ ಅವ್ರು ಇದ್ರೆ ಇದೇ ಹರಾಸ್ಮೆಂಟ್. ನೀವು ಟ್ವೆಂಟಿ ನೈನ್ಗಾದ್ರೂ ಸೆಂಟ್ರಲ್ ಅಲ್ಲಿ ಬಿಜೆಪಿನ ಕಿತ್ತಾಕಿ ನಮ್ ಕಾಂಗ್ರೆಸ್ಗೆ ಅವಕಾಶ ಕೊಡಿ, ಆಲ್ ಟ್ಯಾಕ್ಸ್ ನಾಮ್ಸ್ ನ ನಾರ್ಮಲೈಸ್ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ
ಒಂದು ದೊಡ್ಡ ಮಟ್ಟದ ತನಿಖೆ ಆಗ್ಬೇಕು ಅಂತ ಹೇಳಿ ಸರ್.
ಒಂದು ಗಂಭೀರ ಸರ್, ಒಂದು ಗಂಭೀರವಾದ ಹೇಳಿದ್ರಿ ಸರ್, ಶೂಟ್ ಮಾಡ್ಕೊಂಡ್ರ ಮಾಡಿದ್ರ ಅನ್ನೋಂಥದ್ದು ಕ್ವಶನ್ ಮಾರ್ಕ್ ಮಾಡಿದೀರಾ, ಯಾರು ಮಾಡಿದ್ದು ಅನ್ನೋದು ಯಾರು?
ಸರ್. ಈಗ ಸರ್ ಈಗ ವೆರಿ ಸಿಂಪಲ್, ಒಳಗಡೆ ನಾವ್ ಯಾರಾದ್ರೂ ನಾವ್ ಯಾರೂ ಇಲ್ಲ, ಸಿ ಸಿ ಕ್ಯಾಮ್ರಾ ಫುಟೇಜ್ ಇಲ್ಲ ಅಲ್ವಾ? ಈಗ ಅವರು ಒಳಗಡೆ ಇದ್ದವ್ರು ಹೇಳಿದ್ರೆ ಅಷ್ಟೇ ತಾನೆ. ಈಗ ಮರ್ಡರ್ ಆದಾಗ ನೂರ್ ಜನ ನೂರ್ ಹೇಳ್ತಾರೆ.
ಹಂಗಾದ್ರೆ ಕಾಮನ್ ಮ್ಯಾನ್ಗೊಂದು ನ್ಯಾಯ, I T ಅವ್ರಿಗೊಂದು ನ್ಯಾಯನ? ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ?
ಅದೇ ಮಾಡಿದ್ರ ಅಂದ್ರೆ ಯಾರು ಅಂತ ಹೇಳ್ತಿದ್ದೀರಾ ಸರ್ ತಾವು?
ಈಗ ಅಲ್ಲಿದ್ದವ್ರು ಯಾರು? I T ಅವರು. ಈಗ ಅಲ್ಲಿ I T ಅವ್ರು ಇದ್ರಲ್ಲ, ಹಂಗಾದ್ರೆ ಏನ್ ಕ್ಲೀನ್ ಚಿಟ್ ಕೊಟ್ಬಿಡಕ್ಕಾಗುತ್ತೆ? ತನಿಖೆ ಆಗ್ಲಿ, ಎಸ್ ಐ ಟಿ ಕೊಡ್ಲಿ. ನಾವು ಸಿ ಬಿ ಐಗೆಲ್ಲ ಕೊಡಲ್ಲ, ಯಾಕಂದ್ರೆ ಅವ್ರ ಕೈಯಲ್ಲಿದೆ C B I. S I T ತನಿಖೆ ಆಗ್ಲಿ. ನನಗೆ ನಂಬಿಕೆ ಇದೆ, ಇದಕ್ಕೇನೋ ಒಂದು ಮೇಜರ್ ಟ್ವಿಸ್ಟ್ ಖಂಡಿತವಾಗೂ ಸಿಗುತ್ತೆ.
ಸರ್, ಈಗ ಸೆಂಟ್ರಲ್ ಬಜೆಟ್.
ರಾಜೀವ್ ಅವರ ಅಮಾನತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಾರ್ಟಿ ಇದು ರಾಜಕೀಯ ಪಿತೂರಿ ಮಾಡಿದ್ದಾರೆ. ರಿಕ್ವೆಸ್ಟ್ ಮಾಡ್ತೀನಿ, ಇದು ಸಣ್ಣ ಪ್ರಕರಣಕ್ಕೆ ನಾನು ಅಮಾನತು ಮಾಡೋ ಅಂತ ಹೇಳಿರುವಂತದ್ದು.
ನೋಡಿ, ರಾಜೀವ್ ಗೌಡ್ರು ಅವ್ರು ಮಾಡಿರೋ ಆ ಕೃತ್ಯ ತಪ್ಪು. ಒಂದು ಹೆಣ್ಣು ಮಗುಗೆ ಅವಮಾನ ಮಾಡಿದ್ದಾರೆ. ಆದ್ರೆ ಇನ್ನೊಂದು ಆಂಗಲ್ ಅಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಏನೋ ಕೋಪದಲ್ಲಿ ಮಾತಾಡಿದ್ದಾರೆ, ಅದಕ್ಕೆ ಎಫ್ ಐ ಆರ್ ಆಗಿದೆ, ಅರೆಸ್ಟ್ ಆಗಿದ್ರು, ಜೈಲಲ್ಲಿದ್ದಾರೆ, ಬೇಲ್ ಮೇಲೆ ಆಚೆ ಬಂದಿದೆ. ಆ ವಿಚಾರನ ಪಕ್ಕಕ್ಕಿಟ್ಟು ಮಾತಾಡ್ತೀನಿ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನು ಪಕ್ಷ ಕಟ್ಟಿದಂದ್ರೆ ಐದಾರು ವರ್ಷದಿಂದ ಮನೆ ಮಠ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಶಿಡ್ಲಘಟ್ಟ ಬೀದಿ ಬೀದಿ ಅಲ್ದಿದಾರ್ರಿ. ಏಕಾಏಕಿ ಒಬ್ಬನ ಪೊಲಿಟಿಕಲ್ ಕೆರಿಯರ್ನ ಹಿಂಗ್ ಎಂಡ್ ಮಾಡ್ಬಿಟ್ರೆ?
ಅದೇ ಸರ್, ನೀವೇ ಅಮಾನತು.
ನಾನ್ ರಾಜೀವ್ ಗೌಡನ ಇನ್ಸಿಡೆಂಟ್ ಅಲ್ಲಿ ಸಮರ್ಪಿಸ್ಕೊಂತ ಇಲ್ಲ, ಆದ್ರೆ ಎಸ್, ಆ ಇನ್ಸಿಡೆಂಟ್ ತಪ್ಪೇ. ಆದ್ರೆ ಅದನ್ನ ಬಿಟ್ಟು ಹೇಳ್ತೀನಿ, ನಾನು ಪೊಲಿಟಿಕಲ್ ಕೆರಿಯರ್ ಮುಗಿಸ್ಬಿಡ್ಬೇಕಾ? ಇಲ್ಲ, ಅವ್ರ ಸಸ್ಪೆನ್ಷನ್ ಪಕ್ಷ ವಾಪಸ್ ತಗೊಳುತ್ತೆ ಅನ್ನೋ ಭರವಸೆ ನನಗಿದೆ. ಅಲ್ಲ ಸರ್, ಈಗ ನೀವೇನೋ ಒಂದ್ ಚಿಕ್ಕ ತಪ್ಪು ಮಾಡಿದ್ರೆ ನಿಮ್ ಕೆರಿಯರ್ ಏನ್ ಮಾಡ್ಬಿಟ್ರೆ? ಇಲ್ಲ, ರಾಜೀವ್ ಗೌಡನೇ ಮುಂದಿನ ಬಾರಿ ಶಿಡ್ಲಘಟ್ಟ ಅಭ್ಯರ್ಥಿ ಆಗ್ಬೇಕು, ಗೆದ್ದು ಬರ್ತಾರೆ. ಯಾಕೆ ಪಕ್ಷ ಕಟ್ಟಿಲ್ವಾ ಶಿಡ್ಲಘಟ್ಟದಲ್ಲಿ? ನೋಡಿ, ರಾಜೀವ್ ಗೌಡನ ಯಾರೋ ಸ್ಥಳೀಯವಾಗಿ ಟಾರ್ಗೆಟ್ ಮಾಡಿದ್ದಾರೆ, ಅಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಯಾರು ಏನು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಬೈಯುವಂತದ್ದು, ಒಬ್ರು ಅಧಿಕ ಹೆಣ್ಣು ಅಧಿಕಾರಿ ಬೈಯುವಂತದ್ದು.
ತಪ್ಪು.
ಹಾ.
ರಾಜೀವ್ ಗೌಡ್ರು ಹೆಣ್ಣು ಮಗು ಬೈದಿರೋ ತಪ್ಪು. ಅವ್ರು ಹೋಗಿ ಕ್ಷಮೆ ಕೇಳಬೇಕು, ಕಾನೂನು ರೀತಿ ಶಿಕ್ಷೆನೂ ಆಗ್ಬೇಕು. ಅದನ್ನ ಪಕ್ಕಕ್ಕಿಟ್ಟು ಅದೊಂದು ತಪ್ಪಕ್ಕೆ ಅವ್ರ ಕೆರಿಯರೇ ಮುಗಿಸೋದು ತಪ್ಪು ಅಲ್ವಾ? ಒಂದ್ ಸಣ್ಣ ತಪ್ಪಿಗೆ ನೀವು ನೇಣಾಕೋ ಶಿಕ್ಷೆ ಕೊಟ್ಬಿಟ್ರೆ ಹೆಂಗೆ? ಎಸ್, ನಾನು ರಾಜೇಗೌಡರನ್ನ ಸಮರ್ಪಿಸ್ಕೊಂತ ಇಲ್ಲ. ನಾನು ಮತ್ತೊಮ್ಮೆ ಇನ್ನೊಂದು ಹೇಳ್ತಾ ಇದ್ದೀನಿ ಸರ್, ಮಾಧ್ಯಮದವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, ರಾಯ್ ಅವರು ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಲ್ಪಟ್ರ, ಯಾರಾದ್ರೂ ಶೂಟ್ ಮಾಡಿದ್ರ ಅಷ್ಟೇ.
ಈಗ ನಿಮ್ದೇ ಸರ್ಕಾರ ಇದೆ ಸರ್, ಸರ್ಕಾರಕ್ಕೆ ಏನ್ ಆಗ್ರಹಿಸ್ತೀರಿ?
ಇಲ್ಲ, ಎಸ್ ಐ ಟಿ ಕೊಡಿ ಅಂತೀವಿ. ನನ್ಗೆ ಗೊತ್ತಿರೋ ಪ್ರಕಾರ ಕೊಡ್ತಾರೆ. ಲಾಸ್ಟ್ ರಾತ್ರಿ ಈ ವಿಚಾರವಾಗಿ ನಾನು ಡಿಸ್ಕಸ್ ಮಾಡ್ತಿದ್ವಿ ನಾವೆಲ್ಲ. ತಪ್ಪೇನಿದ್ರು ಆಚೆ ಬರುತ್ತೆ. I T ಅವ್ರು ತಪ್ಪು ಮಾಡಿದ್ರು ಬಿಡಲ್ಲ, ಇ ಡಿ ಅವ್ರು ತಪ್ಪು ಮಾಡಿದ್ರು ಬಿಡಲ್ಲ, ಯಾರು ತಪ್ಪು ಮಾಡಿದ್ರು ತಪ್ಪೆ. ಕಾನೂನು I T ಅವ್ರಿಗೊಂದು, ಇ ಡಿ ಅವ್ರಿಗೊಂದು, ಮಾನ್ಯ ಮೋದಿಜಿ ಅವ್ರಿಗೊಂದು, ನಡ್ಡಾಜಿಗೊಂದು, ನಿತಿನ್ ನಬೀನ್ ಜಿಗೊಂದು, ಹಂಗೆಲ್ಲ ಇಲ್ಲ ಅಲ್ವಾ? ಈ ಭ್ರಷ್ಟ ಬಿಜೆಪಿ ಹೋಗೋರ್ಗು ನಮ್ ದೇಶ ಉದ್ಧಾರ ಆಗಲ್ಲ sir. Thank you sir.
Thank you sir.